ಸರ್ವ ಸದಸ್ಯರ ಸಭೆ ಬಗ್ಗೆ
ಈ ದಿನ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸರ್ವ ಎಂಬತ್ತೈದನೇ ವಾರ್ಷಿಕ ಮಹಾಸಭೆಯ ಈ ಒಂದು ಸಭೆಯನ್ನು ಇವತ್ತು ಎಲ್ಲ ಸದಸ್ಯರು ಹಾಜರಿದ್ದು ಆಡಳಿತ ಮಂಡಳಿ ಸದಸ್ಯರು ಯಶಸ್ವಿಯಾಗಿ ನಡೆಸ್ಕೊಟ್ಟವ್ರೆ. ನಮ್ಮ ಈ ಒಂದು ಬ್ಯಾಂಕು ಸುಮಾರು ಎಂಬತ್ತೈದು ವರ್ಷ ಸ್ಥಾಪನೆ ಆಗಿ ಇವತ್ತು ಸಾಲ ವಸೂಲಿಯಲ್ಲಿ ರಾಜ್ಯದಲ್ಲೇ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಹೊಂದಿದೆ. ರಾಜ್ಯದಲ್ಲಿ ಮೂರನೇ ಸ್ಥಾನನ ನಾವು ಹೊಂದಿರ್ತೀರಿ. ಇವತ್ತು ಏನು ನಮಗೆ ಈ ಬಂದಿರತಕ್ಕಂಥ ಕೇ ರಾಜ್ಯದಿಂದ ಕೇಂದ್ರದಿಂದ ಬಂದಿರತಕ್ಕಂಥ ಅನುದಾನದಲ್ಲಿ ನಾವು ಎಲ್ರಿಗೂ ಸರಿಸಮಾನವಾಗಿ ತಾಲೂಕಿನಾದ್ಯಂತ ಸಾಲ ವಿತರಣೆ ಮಾಡಿ ಸಮಯಕ್ಕೆ ತಕ್ಕಂತೆ ನಾವು ಸಾಲವನ್ನು ವಸೂಲು ಮಾಡಿ ಸಾಲ ಭರಿಸ್ತಾ ಇದ್ದೀವಿ. ಮುಂದೆ ಇನ್ನೂ ಹೆಚ್ಚಿನಾಗಿ ಸದಸ್ಯರನ್ನು ಅಳವಡಿಸ್ಕೊ ಸೇರಿಸ್ಕೊಂಡು ಈ ಬ್ಯಾಂಕ್ ಇನ್ನೂ ಉನ್ನತ ಮಟ್ಟದಕ್ಕೆ ಏರೋದಕ್ಕೆ ಎಲ್ಲ ಆಡಳಿತ ಮುಂದೆ ಇರೋ ಅಧ್ಯಕ್ಷರು, ಸದಸ್ಯರು ಎಲ್ಲ ನಾವೆಲ್ಲ ಶ್ರಮ ಪಡ್ತೀರಿ. ಈ ಮುಂದೆ ಈ ಬ್ಯಾಂಕ್ ಇನ್ನೂ ಒಟ್ಟಿದಾಗಿ ಬೆಳೀಲಿ. ನಾವು ಏನು ಈಗಾಗಲೇ ನಾವು ತಮಗೆಲ್ಲ ಮಾಹಿತಿ ಕೊಟ್ಟಿದ್ದೀನಿ, ಆ ಮಾಹಿತಿ ಈ ಒಂದು ಪ್ರಚಾರ ಮಾಡಿ ಈ ಬ್ಯಾಂಕು ಒಂದೇ ಕೆಲಸ ಮಾಡಿದೆ. ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನ, ರಾಜ್ಯದಲ್ಲಿ ಮೂರನೇ ಸ್ಥಾನ. ಪ್ರತಿಯೊಬ್ಬರು ಸರಿಯಾಗಿ ಸಾಲ ಕಟ್ಟಿ ಈ ಬ್ಯಾಂಕ್ಗೆ ನಮಗೆ ಸಹಕಾರ ಕೊಡ್ತಾರೆ. ಅದಕ್ಕೆ ನಾವು ಅವ್ರಿಗೆಲ್ಲ ಚಿರಋಣಿ ಆಗಿರ್ತೀವಿ. ಈ ಸಹಕಾರ ವಾರ್ಷಿಕ ಸಭೆಯಲ್ಲಿ ನಡೆಸ್ಕೊಟ್ಟಂಥ ಎಲ್ಲ ಸದಸ್ಯರಿಗೂ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಕ್ತಾಯ ಮಾಡ್ತೀನಿ.
ಪ್ರಮುಖವಾಗಿ ಒಂದು ಸ್ವಂತ ಜಾಗ, ಬೇರೆ ಬೇರೆ ಬಿಲ್ಡಿಂಗು, ಸಾಲ ಮನ್ನಾ ನಿರ್ಣಯದ ಬಗ್ಗೆ ಮಾತಾಡಿದ್ರೆ.
ಹಾಂ, ಈಗ ಈಗ ತಾನೇ ನಾವು ಮೂವತ್ತೈದು ವರ್ಷಗಳ ಹಿಂದೆ ಹಿಂದುಳಿದ ವರ್ಗ ಇಲಾಖೆ ಅಲ್ಪಸಂಖ್ಯಾತರಿಗೆ ಕೊಟ್ಟಿರ್ತಕ್ಕಂಥ ಸಾಲ ನಮಗೆ ವಾಪಸ್ ಬಂದಿಲ್ಲ. ಇವತ್ತು ನಮಗೆ ಆಡಿಟ್ ವರದಿಯಲ್ಲಿ ಎಲ್ಲ ಸಾರ್ವಜನಿಕರು ಸಾಲದ ಪಡೆದಂಥ ನಮ್ಮ ರೈತರು ಸಾಲಕ್ಕೆ ಸರಿಯಾಗಿ ದುಡ್ಡು ಕಟ್ತಾವ್ರೆ, ಸಾಲ ಪಡಿತಾವ್ರೆ. ಇವು ಅಲ್ಪಸಂಖ್ಯಾತರು ಪಡೆದಂಥ ಸಾಲ ಮೂವತ್ತು ವರ್ಷ ಆದ ಕಟ್ಟದೇ ಇರೋದ್ರಿಂದ ನಮ್ಮ ಬ್ಯಾ ನಮ್ಮ ಬ್ಯಾಂಕು ನಷ್ಟದ ರೂಪದಲ್ಲಿ ತೋರಿಸ್ತಾ ಇದೆ. ಅದಕ್ಕೆ ಒಂದು ನಿರ್ಣಯ ಮಾಡಿದ್ದೀರಿ. ಸರ್ಕಾರಕ್ಕೆ ಒಕ್ಕೂಟದಿಂದ ನಮ್ಮ ಸದಸ್ಯರೆಲ್ಲ ಸೇರಿ ಈ ಒಂದು ಅಲ್ಪಸಂಖ್ಯಾತರು ಪಡೆದಿರ್ತಕ್ಕಂಥ ಸಾಲ ಹಿಂದುಳಿದ ವಲಯಗಳಿಂದ ಆ ಹಣವನ್ನು ನೀವು ಸಾಲವನ್ನು ಮನ್ನಾ ಮಾಡಬೇಕು ಅಂತೇಳಿ ಒಂದು ನಿರ್ಣಯ ಮಾಡಿದ್ದೀರಿ. ಸುಮಾರು ಎರಡು ಕೋಟಿ ಚಿಲ್ಲರೆ ಹಣ ಬಾಸಿ ಮೂವತ್ತೈದು ವರ್ಷದಿಂದ ಉಳಿದಿದೆ.
ಎರಡು ಕೋಟಿ ಚಿಲ್ಲರೆ.
ಅದರಿಂದ ನಷ್ಟನೇ ಹೊರತು ಇನ್ಯಾವುದೇ ಮೂವತ್ತು ವರ್ಷದಿಂದ ನಮ್ಮ ಸಾಲ ಕೊಟ್ಟಿರೋದಾಗಬಹುದು, ಪಡೆದಿರೋದಾಗಬಹುದು, ನಾವು ಯಾವುದೇ ನಷ್ಟದಲ್ಲಿಲ್ಲ. ಇನ್ನೂ ಹೆಚ್ಚಿಗೆ ನಮಗೆ ಲಾಭಾಂಶ ಜನ ಬರ್ತಾವ್ರೆ. ಇದಕ್ಕೆ ಉದ್ದ ನಮ್ಮ ಉದ್ದೇಶ ಅಂದರೆ ಈ ಬ್ಯಾಂಕ್ನಲ್ಲಿ ಹೆಚ್ಚಿನ ಯಾರ್ಯಾರು ಹಣ ಇಟ್ಟವ್ರೆ ಅವರು ಇಲ್ಲಿ ಮುಂಗಡವಾಗಿ ಹಣ ಇಟ್ಟು ಈ ಬ್ಯಾಂಕ್ಗೆ ಆರ್ಥಿಕವಾಗಿ ಬಂದರೆ ನಮಗೆ ಸಾಲ ಕೊಡೋದಕ್ಕೆ ಅನುಕೂಲ ಆಗ್ತದೆ. ಯಾರು ಹಣವಂತರು ಇದರಲ್ಲಿ ಹಣ ಇಟ್ಟು ಈ ಸಾಲ ಪಡೆಯೋರಿಗೆ ಸಹಾಯ ಮಾಡ್ತಾರೆ, ನಾನು ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ.